ನ್ಯಾಯಾಲಯಕ್ಕೆ ಹೋಗಿ ಫೈನಲ್ ಮಾಡ್ಕೊಂಬನ್ನಿ ಅಂತ ಆರ್ಡರ್ ಆಗಿದೆ ಕೆಟಿ ಬಟ್ ಕೆಲವು ಕಡೆ ನೀವು ಅದು ಜಸ್ಟಿಸ್ ಅನ್ವರ್ ಸಾಹೇಬ್ರದ್ದು ಒಂದು ಜಜ್ಮೆಂಟ್ ಇಟ್ಕೊಂಡು ಕೆಲವು ಕಡೆ ನೀವು ಸಿವಿಲ್ ನ್ಯಾಯಾಲಯಕ್ಕೆ ಹೋದ್ರೆ ನಮ್ಮಂತ ಜಡ್ಜಸ್ ಇಪ್ಪತ್ತು ವರ್ಷ ತೋತದೆ ಅವ್ರಿಗೆ ಮದ್ವೆನೇ ಆಗಿಲ್ಲ ಅಂತ ಕಂಟೆನ್ಷನ್ ಅವ್ರಿಗೆ ಮದ್ವೆನೇ ಆಗಿಲ್ಲ ಅಂತ ಫಸ್ಟ್ ವೈಫ್ ಫಸ್ಟ್ ಮ್ಯಾರೇಜ್ ಆಗಿರುತ್ತೆ ಅವ್ರು ಸೋತೋಗ್ತಾರೆ ಇದು ಸೆಕೆಂಡ್ ಆಗಿದೆ ಅಂತಾರೆ ಮಗಳು ಬೇರೆ ಕಡೆ ಇದ್ದಾಳೆ ಅವ್ರ ಅಪ್ಪ ಅಮ್ಮನೂ ಅಬ್ಜೆಕ್ಟ್ ಮಾಡ್ತಿದ್ದಾರೆ ಮದ್ವೆನೇ ಆಗಿಲ್ಲ ಅಂತ ಮದುವೆ ಆಗಿದೆ ಅನ್ನೋ ಬಗ್ಗೆ ಪ್ರೈಮಾ ಫೀಸಿ ಪ್ರೂಫ್ ಮೈಲಾನ್ ದೀರ್ ಇಸ್ ಎ ಫೋಟೋ ಸ್ಮೈಲ ದೇಟ್ ಈಸ್ ಹಾಸ್ ಪರ್ಸ್ ಫೋಟೋಗ್ರಾಫಿ ಫೋರ್ಟಿ ಸೆವೆನ್ ಮೈಲೊ ಟೇಜ್ ನಂಬರ್ ಫೋರ್ಟಿ ಸೆವೆನ್ ಇಸ್ ದ ಫೋಟೋಗ್ರಾಫ್ ಫಾರ್ಟಿ ಏಟ್ ಆಫ್ಟರ್ ಡೆತ್ ಆಫ್ ಫಸ್ಟ್ ವೈಫ್ ಓನ್ಲಿ ಮಲರ್ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಫಸ್ಟ್ ವೈಫ್ ಸತ್ ಹೋಗ್ತಾರೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ದ ಪಿಟಿಷನ್ ಆಸ್ ಮ್ಯಾರಿಡ್ ವಿತ್ ಅ ಡಿಸೀಸ್ ಪರ್ಸನ್ ಮಲರ್ ಅಂಡ್ ಕೈಂಡ್ಲಿ ಸಿ ದಟ್ ಅನಕ್ಷರ್ ಜಿ ಮಲರ್ ಫಾರ್ ಎ ಮಿನಿಟ್ ದಿಸ್ ಇಸ್ ದ ಎಲ್ ಐ ಸಿ ಇನ್ಸೂರೆನ್ಸ್ ಸರ್ಟಿಫಿಕೇಟ್ ಅಂಡ್ ಅನಕ್ಷರ್ ಎಫ್ ಇಸ್ ದ ತಾಯಿ ಕಾರ್ಡ್ ಮಲರ್ ಹೋಗಿದೆಯಾ ಇಲ್ವಾ ಅದನ್ನ ಅಸೆಸ್ ಮಾಡ್ಕೋಬೇಕು ದಟ್ ಈಸ್ ಕಾಲ್ಡ್ ಆರ್ಟ್ ಆಫ್ ಕಮ್ಯುನಿಕೇಶನ್

ए 30 पेज नंबर 46 मालूम दूरी करना पत्राएँ 69 2019 प्लीज आमे लवर सर्विस रजिस्टर ने महसूरी नाथ रू कोटरा नो मालारा दोनों मिस्टेक इन द मीन में कोड बैक ऑन ऑशल और ड्यूटी कोविड रीजन इवास डाइड 2020 मालूम इ डाइड इन 2020 प्लीज ಅಲ್ಲಿ ಮ ಸರ್ ಇದರಲ್ಲಿ ಸರ್ವಿಸ್ ರೆಜಿಸ್ಟರ್ ನಲ್ಲಿ ಯಾರು ಹೆಸರು ಇದೆ ಫಸ್ಟ್ ವೈಫ್ ಹೆಸರು ಇದೆ ಅವ್ರು ऑलरेडी ಡೆತ್ ಮಲ್ಲ ಇಸ್ ಡೆಡ್ ಡುರಿಂಗ್ ದಿ ಇಯರ್ 2016 शी was शी शी डाइड यस मलम आफ्टर दैट यू कॉन्ट्रैक्टेड योर योर क्लाइंट कॉन्ट्रैक्टेड दिस मैरिज प्लीज मलम प्लीज मलम ಋಣೀಕರಣ ಪತ್ರಾನೂ ಇದೆ ಅಂಡ್ ಆಸ್ ಪರ್ ಹನಕ್ಷೂರ್ ಜಿ ಮಲ್ಲ ದಯವಿಟ್ಟು प्लीज ಕ್ಯಾನ್ ಯು ಸೀ ದಿ పేจ 넘બર ಹನಕ್ಷೂರ್ ಜಿ That is on page number 93 my lot. It's a lic insurance certificate huh? LIC insurance certificate Milan in this also marriage page number 93 an G Nima reply statement only in photographs a lot fake and Taylor at

I'll produce one copy, Malad. Why are you not answering our question? Please, Malad. It's not intercast, same cast, Malad. Same cast, Malad. No intercast. Malad, moreover, Malad. ದ ರೆಸ್ಪಾಂಡೆಂಟ್ ಹಸ್ ಫೈಲ್ಡ್ ಅನ್ ಹ್ಯಾಬಿಟೇಟ್ ಬಿಫೋರ್ ದ ಟೈಲ್ ಕೋಡ್ ದೇರ್ ಇಸ್ ಎ ಪಾರ್ಟಿಷನ್ ಸೂಟ್ ಅದರಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ದ ಪ್ರೊ듀ಸ್ ದಟ್ ಕಾಪಿ ಆಲ್ಸೋ please ಏನಂತ ಅಡ್ಮಿಟ್ ಮಧ್ಯೆ ಮಾಡ್ಕೊಂಡಿದ್ದನ್ನ ಹೌದು ಹೌದು ಯಾವಾಗ ಇತ್ರ ಸೂಟ್ ಯಾವಾಗಿಂದ ಇದೆ ಮಲ್ಲอด 2021 ಮಲ್ಲอด ಮತ್ತೆ ಡೆತ್ ಆದಮೇಲೆ ಯಾರು ಯಾರು ಅಡ್ಮಿಟ್ ಮಾಡ್ಕೊಂಡಾರೆ ಅಂದ್ರೆ ದ ಪೆಟಿಷನರ್ ಫೈಲ್ ದ ಸೂಟ್ ಫಾರ್ ಪಾರ್ಟಿಷನ್ ಆ ಅದರಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ದ ಫೈಲ್ ಅದರಲ್ಲಿ ಯಾರು ಅಡ್ಮಿಟ್ ಮಾಡ್ಕೊಂಡ್ರು please ಮಲ್ಲอด ದ ಫಾದರ್ ಇನ್ ಲಾ ಆಫ್ ದ ಪೆಟಿಷನರ್ ಅಮ್ಮ Father in law of the petitioner admitted that Pit there was sir, a marriage. She has married with a, a son, Nanthe. Please. Copy. That is an uh, Pramana huh? Pramana Patra. This is him pleading applications. Ah. And again, Malo, please kindly see. Nimma Partition suit. Oh.

அது கோவிட் இட்ஸ் டெத்யா ஒன் அவர் அப்ஜெக்ஷன் அப்ளிக் நெவர் Together with the family of Srinivas, we. That's was right. the contention taken by them? No, that's right. They never. How Kadi Saita. She will continue to be the. How marriage comes into play. What uh, Duncan C. Derrick, a great scholar, said. Amongst Hindus, the marriage is <coughs> accomplished once the Saptapadi takes place. ಮಂಗಲ್ ಸೂತ್ರಿ ಅರುಂಧತಿ ನಕ್ಷತ್ರ ಈಸ್ ಓನ್ಲಿ ತ್ರೀನ್ ದೋಮ್ಸರಿ ಒಪ್ಕೊಂಡಿರೋದು ಈ ಕೇಸಲ್ಲಿ ಇಲ್ಲ ಅವರು ಬೇರೆ ಕೇಸಲ್ಲಿ ಒಪ್ಕೊಂಡಿದ್ದಾರೆ ಅಂತಾರೆಫೋರ್ ದಿಂಗ್ ಇಸ್ ಆರ್ ನೇಮ್ ವಾಸ್ ನಾಟ್ ಇನ್ ದಿ ನಾಮಿನಿ ಮೆಲರ್ ನಾಮ ಇಲ್ಲ ನಾಮಿನಿಯಲ್ಲಿ ತಿರೋಗಿದ್ದಾರೆ ಸ್ವಲ್ಪ ಇಟ್ ಫಾರ್ ಟೆರ್ಮಿನಲ್ ಬೆನಿಫಿಟ್ಸ್ ಪೆನ್ಷನ್ ಕಂಪ್ಯಾಷನೆ ರೂಲ್ಸ್ ಬೇರೆ ಇದೆ ನಾಮಿನಿ ಅನ್ಕೊಂಡು ಎಲ್ಲೂ ಇಲ್ಲ ರೂಲ್ ಅಲ್ಲಿ ತೋರಿಸಿ

Cavator Council is absent. Absent. Call uh, this matter or day after tomorrow to enable him to come and argue. Yes. Thursday, please. please. Thursday. Thursday. Please. Ah. Legal head, please. Thursday. Thursday. Please. Please, ma'am. Ah. And admission, no, it is not. Admission. Made before a court, Apex Court said in 1963, admission made before a court in a court proceeding stands on a very high pedestal. Though section 31 no, 30, of these uh, evidence Act says like, admissions are not conclusive. It's compassionate appointmental, they have to live together. In <coughs> <coughs> their contention, she has to enter the tomb of the husband. Dear, this is the husband. அடிதேஸ் அப்பான் வித்ஷன் விதர் அண்ட் அண்ட் இன் லா ஆஃப்

ರೂಲಿಂಗ್ ಇದೆ ಅದನ್ನೆಲ್ಲ ಓದ್ಕೊಂಡ್ಬರ್ಬೇಕು ಅವಾಗ ಲಿವಿಂಗ್ ಅಂತಂದ್ರೆ ಅರ್ಥ ಅರ್ಥ ಅಂತ ರೂಲಿಂಗ್ ಇದೆ ಮಗು ಇದೆ ಇಲ್ಲಿ ಆಮೇಲೆ ಅವರು ಮಾವನ ಒಪ್ಪಿದ್ದಾನೆ ನಾವು ಆಸ್ತಿ ಕೊಡಲ್ಲಪ್ಪ ಬೇಕಾದ್ರೆ ಇದನ್ನ ಕೊಡ್ಲಿ ನಮ್ಮ ಸೊಸೆ ಹೌದು ಅಂತ ಒಪ್ಪಿದ್ದಾನೆ ಇನ್ನೇ ಹೂ ಇಸ್ ದೆಟರ್ ಪರ್ಸನ್ ಟು ಸೇ ದೀಸ್ ಹಸ್ಬೆಂಡ್ ಈಸ್ ಡೆಡ್ ನಾಟ್ ಸ್ಪೀಕ್ ದ ಗ್ರೇವ್ ಇಸ್ ಇಟ್ And now this person father in law is saying mother in law is saying to another court in a civil proceeding that yes she is my daughter in law but we will not give her the property all right relationship is admitted and the best persons to admit the relationship in the absence of uh, husband in one court in mother one in one court they have not admitted Just court they admit one, one court in, in a court where KACAT they have not, not admitted ಮಗುನ ಹಾಡದು ತೀರ್ಕೊಂಡಪ್ಪ ಈಗ ಕಂಪೆಸ್ಟೆಟ್ ಅಪಾಯಿಂಟ್ಮೆಂಟ್ ಕೊಡಲ್ಲ ಪ್ರಾಪರ್ಟಿನೂ ಕೊಡಲ್ಲ ಹೆಂಗ್ ಅವ್ಳು ಹೆಣ್ಮಗ್ಳು ಬದಕದ್ ಹೆಂಗ್ ನಾಳೆ ಯ ಅಲ್ಲ ಯಾ ನಿಮ್ಮೂರ ಹತ್ರ ಯಾವ್ದು ಬೇರೆ ಬೇರೆ ಕಾರಣಕ್ಕೆ ನಾವು ಕೊಡಲ್ಲ ಡಿಸ್ಟ್ಯೂಟ್ ಇರೋ ಕಾರಣಕ್ಕೆ ನಾವು ಕೊಡಲ್ಲ ಆ ಡಿಸ್ಟ್ಯೂಟ್ ನಾವ್ ರಿಸಾಲ್ವ್ ಮಾಡ್ಕೊಂಡ್ ಬರ್ಬೇಕ್ ಮಾಡ್ಯಾಕ್ ಪ್ರಾಪರ್ಟಿನು ಬರ್ತದೆ ಇನ್ ಆರ್ಕಿ ಬಟ್ ವಿ ಆರ್ ಮೋರ್ ಜಸ್ಟಿಫೈಡ್ ಇನ್ ರಿಪೇಲಿಂಗ್ ಯುವರ್ ಕಂಟೆಂಚರ್ ಅಲ್ಲ ಈಗ ಸೂಟಿಗೆ ಹೋಗಿ ಮ್ಯಾರೇಜ್ ಎಸ್ಟಾಬ್ಲಿಷ್ಮೆಂಟ್ ಮಾಡ್ಕೊಂಡು ಬರಬೇಕು ಅಂದ್ರೆ ಬಾರಿ ಫಾಸ್ಟ್ ಜಡ್ಜಸ್ ನಾವೆಲ್ಲ ಒಂದ್ ಇಪ್ಪತ್ತೈದು ವರ್ಷ ತೋಳ್ತೇವೆ ನಾವು ಆಮೇಲೆ ಏನ್ ಮಾಡ್ಬೇಕು ಅವ್ರು ನಾವು ಡೈರೆಕ್ಷನ್ ಕೊಟ್ರೆ ಒಂದ್ ತಿಂಗಳಿಗೆ ಮುಗಿಸ್ತಾರೆ ಅಷ್ಟೇ ಅದ ಬೇಡ ಏನ್ ಬೇಡ ಇಲ್ಲ ಇಂಥ ಇಂಥ ಮ್ಯಾಟರ್ಸ್ ನಲ್ಲಿ ಜಸ್ಟಿಸ್ ಮಾಡ್ಬೇಕು ನಾವು ಮಗುನ್ ಹೊತ್ಕೊಂಡು ಅಡ್ಡಾಡದ್ ಹೆಂಗ್ ಅವಳು ಆಮೇಲೆ ಇನ್ಶೂರೆನ್ಸ್ ಪಾಲಿಸಿನೂ ಇದೆ ಇನ್ಶೂರೆನ್ಸ್ ಪಾಲಿಸಿ ಇದೆ ವೈಫ್ ಅಂತಾನೆ ಮೆನ್ಷನ್ ಆಗಿದೆ ಆಗಿದೆ ಏನ್ ನಮ್ಮ ಟ್ರೈಬಲ್ ಗಳು